ಪಂಚಾಂಗದ ಪ್ರಕಾರ ಯುಗಾದಿಯ ಚೈತ್ರ ಮಾಸದ ಆರಂಭದೊಂದಿಗೆ ಹೊಸ ವರ್ಷ ಪ್ರಾರಂಭವಾಗುತ್ತದೆ. ಆದರೆ ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷ ಆರಂಭವಾಗುವುದು ಈ ಒಂದು ಸಂಕ್ರಾಂತಿ ಸುಗ್ಗಿಯ ಹಬ್ಬದೊಂದಿಗೆ. ಹಿಂದೂ ಹಬ್ಬವಾದಂತಹ ಸಂಕ್ರಾಂತಿ ಸಾಂಪ್ರದಾಯಿಕವಾದಂತಹ ಹಬ್ಬವಾಗಿದೆ. ಸಂಕ್ರಾಂತಿ ಎಂದರೆ ಕೇವಲ ಎಳ್ಳು ಬೆಲ್ಲ ತಿನ್ನುವುದಷ್ಟೇ ಅಲ್ಲ, ಇದು ಕತ್ತಲೆಯಿಂದ ಬೆಳಕಿನತ್ತ, ಅಂದರೆ ಶೀತದಿಂದ ಶಕ್ತಿಯುತವಾದಂತಹ ಕಡೆಗೆ ಸಾಗಿಸುವಂತಹ ಸಂಕೇತದ ಹಬ್ಬವಾಗಿದೆ. ಪಂಚಾಂಗದ ಪ್ರಕಾರ ಈ ಒಂದು ಗಳಿಗೆ ಸೂರ್ಯದೇವನು ಧನುರ್ರಾಶಿಯನ್ನು ಬಿಟ್ಟು ಮಕರ ರಾಶಿಗೆ ಪ್ರವೇಶಿಸುವಂತಹ ಸಮಯ. ಇದು ಪ್ರಕೃತಿಯ ಹಬ್ಬ. ಈ ಹಬ್ಬದಂದು ಪ್ರಕೃತಿಯಲ್ಲಿ ಬದಲಾವಣೆಯನ್ನು ನಾವು ಕಾಣಬಹುದು. ಇದು ಸಂಕ್ರಮಣದ ಕಾಲ, ಸುಗ್ಗಿಯ ಕಾಲ. ರೈತರು ಬೆಳೆದ ಬೆಳೆಯನ್ನು ಕಟಾವು ಮಾಡಿ ಮನೆಯಲ್ಲಿ ತುಂಬಿ ಪೂಜೆ ಮಾಡಲಾಗುತ್ತದೆ. ದನಕರುಗಳಿಗೂ ಕೂಡ ಪೂಜೆ ಮಾಡಲಾಗುತ್ತದೆ. ವಿಶೇಷವಾಗಿ ಎಳ್ಳು ಬೆಲ್ಲವನ್ನು ತಯಾರು ಮಾಡಿ ಎಲ್ಲರಿಗೂ ಕೂಡ ಹಂಚುತ್ತಾರೆ. ವಿಶೇಷವಾಗಿ ದನಕರುಗಳಿಗೆ ಈ ದಿನ ಯಾವುದೇ ಕೆಲಸವನ್ನು ನೀಡದೆ ಅವುಗಳಿಗೆ ವಿಶ್ರಾಂತಿಯನ್ನು ಕೊಡುತ್ತಾರೆ. ದನಕರುಗಳಿಗೆ ಅಲಂಕಾರ ಮಾಡುತ್ತಾರೆ, ಪೂಜೆ ಸಲ್ಲಿಸುತ್ತಾರೆ. ನಂತರ ಈ ದಿನ ಕಿಚ್ಚು ಹಾಯಿಸುವಂತಹ ಪದ್ಧತಿಯೂ ಕೂಡ ಹಲವೆಡೆ ಇದೆ. ಇದನ್ನು ಕೆಲವು ಕಡೆ ಹುಗ್ಗಿ ಹಬ್ಬ, ಪೊಂಗಲ್ ಎಂದು ಕರೆಯುತ್ತಾರೆ. ಸಮೃದ್ಧಿಯ ಸಂಕೇತವಾಗಿ ಹಾಲು ಬೆಲ್ಲವನ್ನು ಪಾತ್ರೆಯಲ್ಲಿ ಕುದಿಸಿ ಉಕ್ಕಿಸಲಾಗುತ್ತದೆ. ತಮ್ಮ ಪ್ರೀತಿ ಪಾತ್ರರಿಗೆ ಶುಭಾಶಯಗಳನ್ನು ಹೇಳುವುದು, ಸಂಕ್ರಾಂತಿಯ ಎಳ್ಳು ಬೆಲ್ಲದ ಮಿಶ್ರಣವನ್ನು ಹಂಚುವುದು ಎಲ್ಲೆಡೆ ಪ್ರಸಿದ್ಧ. ಒಟ್ಟಾರೆ ಹೇಳುವುದಾದರೆ ಇದು ನಮ್ಮ ಸಂಸ್ಕೃತಿ ಹಾಗೆ ಸಂಪ್ರದಾಯದ ಒಂದು ಹಬ್ಬವಾಗಿದೆ. ಸೂರ್ಯನಾರಾಯಣನನ್ನು ಅರ್ಚಿಸುವುದರ ಮೂಲಕ ಆಯುಷ್ಯ, ಆರೋಗ್ಯ, ಸಂಪತ್ತನ್ನು ಪಡೆಯಬಹುದು. ಇದನ್ನು ಎಳ್ಳು ಬೆಲ್ಲ ತಿನ್ನಿರಿ, ಒಳ್ಳೊಳ್ಳೆ ಮಾತಾಡಿ ಎನ್ನುವ ಸಂದೇಶದೊಂದಿಗೆ ಆಚರಿಸಲಾಗುತ್ತದೆ. ಹಾಗಿದ್ರೆ ಸ್ನೇಹಿತರೆ, ಈ ವರ್ಷದ ಸಂಕ್ರಾಂತಿ ಯಾವ ದಿನಾಂಕ, ಸಮಯ ಎಂಬುದನ್ನು ಈಗ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್ ಕೊಡಿ. ಈಗ ಮಕರ ಸಂಕ್ರಾಂತಿಯ ದಿನಾಂಕ, ಸಮಯವನ್ನು ನೋಡೋಣ. ಮಕರ ಸಂಕ್ರಾಂತಿ ಬಂದಿರುವುದು ಬುಧವಾರ ಜನವರಿ 14ರಂದು. ಮಕರ ಸಂಕ್ರಾಂತಿಯ ಪುಣ್ಯಕಾಲ ಬಂದು ಮಧ್ಯಾಹ್ನ 3:13ಕ್ಕೆ ಇದು ಶುರುವಾಗಿ ಸಂಜೆ 5:45ಕ್ಕೆ ಇದು ಮುಕ್ತಾಯವಾಗುತ್ತದೆ.
ಕಾಲ ಬಂದು 2 ಗಂಟೆ 32 ನಿಮಿಷಗಳು ಇದು ಪುಣ್ಯಕಾಲವಿರುತ್ತದೆ. ಇನ್ನೊಂದು ಮಹಾಪುಣ್ಯಕಾಲ ಯಾವುದೆಂದರೆ ಅದೂ ಸಹ 3 ಗಂಟೆ 13 ಮಧ್ಯಾಹ್ನಕ್ಕೆ ಶುರುವಾದರೆ ಸಂಜೆ 4:58 ಗಂಟೆಗೆ ಮುಕ್ತಾಯವಾಗುತ್ತದೆ. ಇದು 1 ಗಂಟೆ 45 ನಿಮಿಷಗಳು ಕಾಲ ಇರುತ್ತದೆ. ಇವೆರಡು ಪುಣ್ಯಕಾಲಗಳು. ಈ ಮಕರ ಸಂಕ್ರಾಂತಿಯಲ್ಲಿ ದೇವತೆಗಳ ಹಗಲಾಗಿರುತ್ತದೆ, ಉತ್ತರಾಯಣದ ಆರಂಭವಾಗಿರುತ್ತದೆ. ನಮ್ಮ ಶಾಸ್ತ್ರಗಳ ಪ್ರಕಾರ ಈ ಒಂದು ಕಾಲದಲ್ಲಿ ಆಧ್ಯಾತ್ಮಿಕ ಪ್ರಗತಿಗೆ ಇದೊಂದು ಪರ್ವಕಾಲ. ಈ ದಿನದಲ್ಲಿ ಮಾಡುವಂತಹ ನಾವು ಪೂಜೆ ಮತ್ತು ವ್ರತ, ಮಂತ್ರ, ಧ್ಯಾನ ಇದು ಹೆಚ್ಚು ನಮಗೆ ಪ್ರಯೋಜನವನ್ನು ಉಂಟು ಮಾಡುತ್ತದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಮಹಾಭಾರತದ ಭೀಷ್ಮ ಪಿತಾಮಹರು ಕೂಡ ಮೋಕ್ಷಕ್ಕಾಗಿಯೇ ಇದೇ ಉತ್ತರಾಯಣದವರೆಗೆ ಕಾಯುತ್ತಿದ್ದರಂತೆ. ಹಾಗಾಗಿಯೇ ಈ ದಿನ ಮಾಡುವಂತಹ ಗಂಗಾ ಸ್ನಾನ ಮತ್ತು ದಾನ ಧರ್ಮಗಳು ಜನ್ಮ ಜನ್ಮಾಂತರದ ಪಾಪಗಳನ್ನು ತೊಳೆದು ನಮಗೆ ಹೆಚ್ಚು ಪುಣ್ಯವನ್ನು ನೀಡುತ್ತವೆ ಎಂಬ ಬಲವಾದ ನಂಬಿಕೆ ಇದೆ ಭಕ್ತರಲ್ಲಿ. ಆದ್ದರಿಂದ ಇಂದಿನಿಂದಲೂ ಕೂಡ ಹಿರಿಯರು ಈ ನಿರ್ದಿಷ್ಟ ಸಮಯದಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡುತ್ತಿದ್ದರು. ದೇವರ ಧ್ಯಾನವಾಗಬಹುದು, ಆಧ್ಯಾತ್ಮಿಕ ಅರ್ಹತೆಯನ್ನು ಹೊಂದುವುದಾಗಲಿ, ಅಥವಾ ವಿಶೇಷ ದಾನಗಳನ್ನು ಮಾಡುವುದಾಗಲಿ, ಸ್ನಾನದ ಆಚರಣೆಗಳನ್ನು ಮಾಡುವುದಾಗಲಿ, ಪ್ರಾರ್ಥನೆಯನ್ನು ಸಲ್ಲಿಸುವುದಾಗಲಿ, ಪೂಜೆ ಮಾಡುವುದಾಗಲಿ, ಇವೆಲ್ಲದಕ್ಕೂ ಈ ಒಂದು ಅವಧಿಯು ತುಂಬ ಪ್ರಾಶಸ್ತ್ಯವಾಗಿರುತ್ತದೆ ಎಂಬ ನಂಬಿಕೆ ಇದೆ. ಇದರಲ್ಲಿ ಹೆಚ್ಚಿನ ಫಲ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಸೂರ್ಯ ವಿಷ್ಣು ಮಿಲನ ಈ ಬಾರಿಯ ಸಂಕ್ರಾಂತಿ ಇದು ಹೆಚ್ಚು ವಿಶೇಷ ಆಗಲು ಕಾರಣ. ಏಕೆಂದರೆ ಈ ಒಂದು ಸಂಕ್ರಾಂತಿ ಹಬ್ಬದ ಜೊತೆಗೆ ನಮಗೆ ಷಟ್ಟಿಲ ಏಕಾದಶಿ ಕೂಡ ಬಂದಿದೆ. ಹೌದು ಸ್ನೇಹಿತರೆ, ಜನವರಿ 14ರಂದು ಸೂರ್ಯನ ಆರಾಧನೆಯ ಜೊತೆಗೆ ಶ್ರೀಹರಿ ವಿಷ್ಣುವನ್ನು ಪೂಜಿಸುವ ಒಂದು ಒಳ್ಳೆಯ ಸುವರ್ಣ ಅವಕಾಶ ನಮಗೆ ಒದಗಿ ಬಂದಿದೆ. ಈ ಒಂದು ಯೋಗದಲ್ಲಿ ನಾವು ಪೂಜೆ ಮಾಡುವುದು, ದಾನ ಧರ್ಮ ಮಾಡುವುದು 100 ಪಟ್ಟು ಹೆಚ್ಚಿನ ಫಲವನ್ನು ನೀಡುತ್ತದೆ. ಆದರೆ ಇದನ್ನು ನೆನಪಿಟ್ಟುಕೊಳ್ಳಿ, ಈ ದಿನ ನೀವೇನಾದರೂ ಏಕಾದಶಿ ಆಚರಿಸಿದರೆ, ಉಪವಾಸ ಮಾಡಿದರೆ ಇಲ್ಲಿ ನೀವು ಅನ್ನ ಸೇವನೆಯನ್ನು ಮಾಡಬಾರದು. ಯಾಕೆಂದರೆ ಈ ಒಂದು ಹಬ್ಬದಲ್ಲಿ ನಾವು ಹೆಚ್ಚಾಗಿ ಅಕ್ಕಿಯಿಂದ, ಎಲ್ಲ ಒಂದು ಧಾನ್ಯಗಳಿಂದ ನಾವು ಅಡುಗೆ ಮಾಡುತ್ತೇವೆ. ಆದರೆ ನೀವು ಏಕಾದಶಿ ಇರುವುದಾದರೆ, ಉಪವಾಸ ಮಾಡುವುದಾದರೆ ಇದನ್ನು ನೀವು ತಪ್ಪಿಸಬೇಕಾಗುತ್ತದೆ. ಇನ್ನು ಬೇರೆ ಸಾತ್ವಿಕ ಆಹಾರವನ್ನು ಕೂಡ ತೆಗೆದುಕೊಂಡು ಉಪವಾಸ, ಪೂಜೆ ಎಲ್ಲವನ್ನು ಮಾಡಬಹುದಾಗಿದೆ.
ಈ ಒಂದು ಉಪವಾಸವಿರುವುದು ನಿಮಗೆ ಅತ್ಯಂತ ಶುಭದಾಯಕವಾಗಿರುತ್ತದೆ. ಆದ್ದರಿಂದ ಈ ಒಂದು ಶುಭ ದಿನ ನೀವು ಮಾಡುವಂತಹ ಪೂಜೆ, ದಾನ, ಧರ್ಮ, ಧ್ಯಾನ ಹಾಗೆ ಮನಃಶಾಂತಿ ಇವೆಲ್ಲವೂ ಕೂಡ ನಿಮಗೆ ಹೆಚ್ಚು ಫಲವನ್ನು ತಂದುಕೊಡುತ್ತವೆ. ಏಕೆಂದರೆ ಈ ಒಂದು ದಿನದಲ್ಲಿ ಸೂರ್ಯದೇವನ ಆಶೀರ್ವಾದ, ವಿಷ್ಣುವಿನ ಆಶೀರ್ವಾದ, ಲಕ್ಷ್ಮಿಯ ಆಶೀರ್ವಾದ ಜೊತೆಗೆ ಎಲ್ಲ ದೇವತೆಗಳ ಆಶೀರ್ವಾದವೂ ಕೂಡ ಲಭಿಸುವಂತಹ ಸುದಿನವಾಗಿರುತ್ತದೆ. ಇನ್ನು ಪೂಜೆಯ ವಿಧಾನಕ್ಕೆ ಬಂದರೆ ಬೆಳಿಗ್ಗೆ ಬೇಗ ಎದ್ದು ಶುದ್ಧರಾಗಿ ಮನೆಯನ್ನು ಸ್ವಚ್ಛಗೊಳಿಸಬೇಕು. ನಂತರ ಗಂಗಾ ಜಲವನ್ನು ಬೆರೆಸಿ ನಾವು ಸ್ನಾನ ಮಾಡಿ ಶುಭ್ರ ಬಟ್ಟೆಗಳನ್ನು ಧರಿಸಬೇಕು. ಈ ದಿನ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿದರೆ ಅತ್ಯಂತ ಶ್ರೇಷ್ಠಕರ. ಮೊದಲಿಗೆ ಹೊಸ್ತಿಲ ಪೂಜೆಯನ್ನು ಮಾಡಿಕೊಳ್ಳಬೇಕು. ಹೊಸ್ತಿಲಿಗೆ ಅರಿಶಿನ, ಕುಂಕುಮ, ಹೂಗಳನ್ನು ಅರ್ಪಿಸಿ ಪೂಜೆ ಸಲ್ಲಿಸಬೇಕು. ನಂತರ ಗಣೇಶನನ್ನು ಸ್ಮರಿಸಬೇಕು. ಗಣೇಶನ ವಿಗ್ರಹವಿದ್ದರೆ, ಫೋಟೋ ಇದ್ದರೆ ಅದಕ್ಕೆ ನಾವು ಪೂಜೆ ಸಲ್ಲಿಸಿ ಅದನ್ನು ಸ್ಮರಿಸಬೇಕು. ಮನೆ ದೇವರ ಫೋಟೋ ಇದ್ದರೆ, ವಿಷ್ಣು ಲಕ್ಷ್ಮಿಯರ ಫೋಟೋ ಇದ್ದರೆ ಅದಕ್ಕೂ ಕೂಡ ಅರಿಶಿನ, ಕುಂಕುಮ, ಚಂದನದಿಂದ ಅಲಂಕಾರ ಮಾಡಿ ಹೂಗಳನ್ನು ಅರ್ಪಿಸಿ ನಂತರ ದೇವರ ಮಂತ್ರವನ್ನು ಪಠಿಸಿ ದೇವರ ಮುಂದೆ ಧೂಪ ದೀಪಗಳನ್ನು ಬೆಳಗಬೇಕು. ನಂತರ ಸೂರ್ಯದೇವರಿಗೆ ಪೂಜೆಯನ್ನು ಸಲ್ಲಿಸಬೇಕು. ಸೂರ್ಯದೇವನಿಗೂ ಕೂಡ ನಾವು ಪೂಜೆ ಮಾಡಿ ಆರತಿಯನ್ನು ಮಾಡಬೇಕು. ಸಾಧ್ಯವಾದರೆ ಸೂರ್ಯದೇವರಿಗೆ ನೀವು ಅರ್ಘ್ಯವನ್ನು ಅರ್ಪಿಸಬಹುದು. ಹಾಗೆ ಸೂರ್ಯದೇವರ ಚಾಲೀಸವನ್ನು ಪಠಿಸಬಹುದು. ಆದಿತ್ಯ ಹೃದಯ ಸ್ತೋತ್ರವನ್ನು ಕೂಡ ಪಠಿಸುವುದು ತುಂಬ ಶುಭಕರ. ದೇವರ ಮುಂದೆ ನೈವೇದ್ಯವನ್ನು ಅರ್ಪಿಸಿ, ಹಣ್ಣುಗಳನ್ನು ಅರ್ಪಿಸಿ, ಏನಾದರೂ ಸಂಕಲ್ಪವಿದ್ದರೆ ಅದನ್ನು ಕೂಡ ದೇವರ ಮುಂದೆ ಕೇಳಿಕೊಂಡು ಕೊನೆಯಲ್ಲಿ ಮಂಗಳಾರತಿಯನ್ನು ಮಾಡಿ. ಹಾಗೆ ತುಳಸಿ ಕಟ್ಟೆಗೆ ಪೂಜೆ ಸಲ್ಲಿಸಿ ಸೂರ್ಯದೇವರಿಗೂ ಕೂಡ ಆರತಿಯನ್ನು ಮಾಡಿ, ಬಂದವರಿಗೂ ಕೂಡ ಮಂಗಳಾರತಿಯನ್ನು ಕೊಟ್ಟು ನೀವು ಕೂಡ ಮಂಗಳಾರತಿಯನ್ನು ತೆಗೆದುಕೊಂಡು ಪ್ರಸಾದವನ್ನು ಕೂಡ ಎಲ್ಲರಿಗೂ ಕೊಟ್ಟು ನೀವು ಸ್ವೀಕರಿಸಿ. ಇನ್ನು ವಿಶೇಷವಾಗಿ ಆ ದಿನ ಎಳ್ಳು ಬೆಲ್ಲವನ್ನು ಹಂಚಬೇಕು. ಆ ದಿನ ಎಳ್ಳು ಬೆಲ್ಲ ಹಂಚಿ ಒಳ್ಳೊಳ್ಳೆ ಮಾತಾಡುವುದು ಇದು ನಮ್ಮ ಒಂದು ವಾಡಿಕೆ. ಆ ದಿನ ಮಾಡಿದಂತಹ ಸಾಂಪ್ರದಾಯಿಕ ಅಡುಗೆಗಳನ್ನು ಎಲ್ಲರ ಒಟ್ಟಿಗೆ ಕೂಡಿ ಊಟ ಮಾಡಿ, ಒಳ್ಳೊಳ್ಳೆ ಮಾತಾಡಿ, ಹಾಗೆ ಎಲ್ಲರ ಜೊತೆ ಸೇರಿ ಆ ದಿನ ಗಾಳಿಪಟ ಹಾರಿಸುವುದು, ಧಾರ್ಮಿಕ ಆಚರಣೆಗಳನ್ನು ಆಯೋಜಿಸಲಾಗಿರುತ್ತದೆ, ಜಾತ್ರೆಗಳು ಇರುತ್ತವೆ. ಆ ದಿನ ಅಲ್ಲಿಗೆ ಹೋಗಿ ತೆರಳಿ ನಾವು ಆ ದಿನವನ್ನು ಕಳೆಯಬಹುದು. ಆ ದಿನ ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ನೀಡಿ, ಇದರಿಂದ ನಿಮ್ಮ ಎಷ್ಟೋ ದೋಷಗಳು ಕೂಡ ಪರಿಹಾರವಾಗುತ್ತವೆ, ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಹಾಗೆ ನಿರ್ಗತಿಕರಿಗೆ, ಬಡವರಿಗೆ ನಿಮ್ಮ ಕೈಲಾದಷ್ಟು ದಾನ ಮಾಡಿ, ಆಹಾರ ದಾನ ಮಾಡಿ, ಕಂಬಳಿ, ಧಾನ್ಯಗಳು, ಇನ್ನು ಅಗತ್ಯ ವಸ್ತುಗಳನ್ನು ನಿಮ್ಮ ಶಕ್ತಿಗನುಸಾರ ದಾನ ಮಾಡುವುದು ಒಳ್ಳೆಯದು. ಸಂಕ್ರಾಂತಿಯಂದು ನೀವು ಏನು ಕೊಟ್ಟರೂ ಅದು ಗುಣಿಸಿ ಹೆಚ್ಚು ಫಲ ನೀಡುತ್ತದೆ.
ಕೊನೆಯದಾಗಿ ಕೇಳೋಣ ಈ ದಿನ ಪಠಿಸಬೇಕಾದಂತಹ ವಿಶೇಷ ಮಂತ್ರಗಳನ್ನು. ಮೊದಲಿಗೆ ನಮ್ಮ ಆರೋಗ್ಯ ವೃದ್ಧಿಗಾಗಿ ಹಾಗೆ ಮನೆಯಲ್ಲಿ ಐಶ್ವರ್ಯ ನೆಮ್ಮದಿಗಾಗಿ ಈ ಮಂತ್ರವನ್ನು ಪಠಿಸಿ. ನಮಃ ಸೂರ್ಯಾಯ ಶಾಂತಾಯ ಸರ್ವರೋಗ ನಿವಾರಿಣಿ ಆಯುರ್ ಆರೋಗ್ಯಮ ಐಶ್ವರ್ಯಮ ದೇಹಿ ದೇವಃ ಜಗತ್ಪತೇ. ಪೂಜೆ ಮಾಡುವಾಗ ಹಾಗೆ ಸೂರ್ಯದೇವನಿಗೆ ಅರ್ಘ್ಯವನ್ನು ಬಿಡುವಾಗ ಈ ಒಂದು ಮಂತ್ರವನ್ನು ಹೇಳಿಕೊಳ್ಳಬಹುದು. ಓಂ ಸೂರ್ಯಾಯ ನಮಃ. ಓಂ ಸೂರ್ಯಾಯ ನಮಃ. ಓಂ ಸೂರ್ಯಾಯ ನಮಃ. ಈ ಒಂದು ಹಬ್ಬವು ಎಲ್ಲರ ಬಾಳಲ್ಲಿ ಹರುಷವನ್ನು ತರಲಿ. ಸೂರ್ಯದೇವರ ಅನುಗ್ರಹ ಎಲ್ಲರ ಜೀವನದ ಮೇಲೆ ಸಕಾರಾತ್ಮಕ ಬದಲಾವಣೆಗಳನ್ನು ತರಲಿ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ ನೆಲೆಸಲಿ. ಮತ್ತು ಎಲ್ಲ ದೈಹಿಕ ರೋಗಗಳು ಕೂಡ ದೂರವಾಗಿ, ಗ್ರಹಗಳ ದೋಷ ನಿವಾರಣೆಯಾಗಿ ಎಲ್ಲರೂ ಕೂಡ ಸಂತೋಷದಿಂದ ಇರುವಂತಾಗಲಿ. ಈ ಒಂದು ವಿಡಿಯೋ ಹೇಗಿತ್ತು? ಈ ವಿಡಿಯೋ ನಿಮಗೆಲ್ಲೂ ಬೋರ್ ಆಗಿಲ್ಲ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ನಿಮ್ಮ ಪ್ರೀತಿ ಪಾತ್ರರಿಗೆ ವಿಡಿಯೋನ ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರೆಲ್ಲ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರೋ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ಇಂತಹ ಭಕ್ತಿಪೂರ್ವಕ ಹಾಗೆ ವಿಶೇಷವಾದಂಥ ಮಾಹಿತಿ ಉಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಫಾಲೋ ಮಾಡ್ತಾಯಿರಿ. ಓಂ ನಮೋ ವಾಸುದೇವಾಯ. ಹರಿ ಓಂ.